ಮಾಡ್ಲಿ ಮಾಡ್ಲಿ, ರಕ್ಷಣೆ ಮಾಡೋರು ಇದ್ದಾರೆ ಅಂತ ಗೊತ್ತಾಗ್ಬೇಕಷ್ಟೇ. ಹೌದಾ? ವಿಡಿಯೋ ವಾಟ್ಸಪ್ ಇಂದ ನಿಮ್ದು ಹಳ್ಳ ಇದೆ ಅಲ್ಲಿ. ಓಹೋ, ಒಳ್ಳೇದಾ? ತುಂಗಭದ್ರಾ ನದಿ
ತುಂಗಭದ್ರ
ಇರ್ಬೋದು. ಹೇಳಕ್ಕಲ್ಲ ಎಲ್ಲಿ ಸರ್ಕಲ್ ಚೂರು
ಸ್ವಲ್ಪ ಜಾಗ ಬಿಡಿ,
ಜಾಗ ಬಿಡಿ.
ಸರ್, ಇದ್ರ ಕೆಳಗಡೆ ಇತ್ತು ಪಾಠ ಹೇಳಿದ್ರು ಹುಡುಗರು.
ಯಾವ್ದ್ರೊಳಗೆ?
ಈ ಇದ್ರ ಕೆಳಗಿತ್ತು. ಇದರಿಂದ ನಾವು ಚೆಕ್ ಮಾಡಕ್ ಐತೋ ಇಲ್ಲ ಅಂತ ಚೆಕ್ ಮಾಡಕ್ ಹೋದ ಅದ್ರ ಅಡಿಗೆ ಹೋಗಿ ಕೂತ್ಕೊಂಡಿತ್ತು. ಈಗ ಅದು ಕೆಳಗಿದೆ ಬಣವೆ ಕೆಳ. ಒಂಚೂರು ಲೈಟ್ ಸ್ಪೀಡ್ ಇದೆ.
ಹೆಬ್ಬಾವೆ ಬಿಡಿ. ಏನೋ ನುಂಗಿದ್ಯಾ ಅಂತ ತಕೊಂಬಿಡಿ ಇದು.
ಸರ್,
ಅಣ್ಣ, ಮೊಬೈಲ್ ಯಾರು ಇಟ್ಕೊಂಡ್ ಅವ್ನ್ ಬಂದ.
ಕೊಡಿ ಸರ್, ಕೊಡಿ ಸರ್.
ನಿಮ್ಮ ಹೆಸರು?
ಆಕಾಶ್ ಅಂತಂದು.
ಆಕಾಶ್ ಅಣ್ಣ, ಗಟ್ಟಿ ಇಟ್ಕೊಳ್ರಿ. ನಿಮ್ ಜೋಬಿ ಹಾಕೊಳ್ಳಿ.
ಹಾಂ, ಓಕೆ ಓಕೆ ಸರ್. ಇಲ್ಲ ಇಲ್ಲ ಇಲ್ಲ, ಹಿಡ್ಕೊಂತ ನೋಡಿ.
ಮಾಡಿ
ಉಳ್ದಾರೆಲ್ಲ ಹಿಂದಕ್ಕಿರಿ.
ಸುತ್ತಿಗೆಂಡ ನೋಡು. ಹ್ಞೂ,
ಬಾಯ್ ಭಾರಿ ದೊಡ್ಡದದು.
ಏ ಅದ್ ನೋಡಕ್ ಹಂಗ್ ಕಾಣ್ತೈತೆ. ಹಾ, ಎಳ್ಕಾಳ್ತವೆ ಗೊತ್ತಾಗತ್ ನೋಡಿ.
ತೋರಿಸ್ತಾ ಇರ್ತಾರೆ.
ಸರ್ ಇನ್ನೂ ನಿಂತ್ಕೊಳ್ರೋ.
ಗಾಬರಿ ಆಗ್ಬೇಡಿ, ಮಕ್ಳು ಮರಿ ಹುಷಾರಿ, ದೂರ ಇರ್ರಿ.
ಆಮೇಲೆ ಓಡಾಕೋದು ಪಾಡಾಕೋದು ಹಿಂದ್ಗಡೆ ಬೀಳ್ಸೋದು ಅವೆಲ್ಲ ಮಾಡ್ಬೇಡ್ರಿ.
ನಾಲ್ಗೆ ಹೆಂಗ್ ತುಳಿತೈತಲ್ಲ ಅದು.
ಅಲ್ಲ, ಹ್ಞೂ, ಸಬ್ಸಿಡಿ ಇದೆ 300 ಹೇಳ್ತೀನಿ. ಹಾಂ,
ಅವ್ರು ಹಿಡಿಯಕ್ಕೆ
ನಿಮಗೆ ಮಾತ್ರ.
ಎಲ್ಲ ದೂರ ಸರ್ಕೊಳ್ರಿ. ಸ್ವಲ್ಪ ಅವ್ರಿಗೆ ಓಡಾಡಕ್ ಜಾಗ ಬಿಡ್ರಿ. ಏ ಹಿಂದಕ್ ಬರ್ರ, ಹಿಂದಕ್ ಬರ್ರ
ಓಕೆ ಓಕೆ, ಹಂಗೆ ಮಾಡಿ
ಮಂಜ, ಹಿಂದಕ್ ಬರ್ರಿ, ಹಿಂದಕ್ ಬರ್ರಿ. ಈ ಮತ್ತೆ ಎಲ್ಲಿ ಹೋಗ್ತಾನ
ಅಣ್ಣ, ಏ ಅವನಿಗೆ ಕರ್ಕ ಗೌಡ್ರೆ, ಗೌಡ್ರೆ ಅವ್ರಿಗೆ ಕರ್ಕೊಳ್ರಿ.
ನೋಡ, ಅಲ್ಲಿ ಕಾಣಲ್ಲ.
ಅಲ್ಲೇ ಅಲ್ಲೇ ಮೊಬೈಲ್.
ಇಲ್ಲ, ಆಕಾಶ್ ಅಂತ ಇಲ್ಲಿದೆ ನೋಡಿ.
ಹಾ, ಇವ್ರ ತಾವ ಐತಿ, ಇವ್ರ ತಾವ ಐತೆ.
ಸರ್. ಬರಕ ಹೆಲ್ಪಿಗೆ
ಆಕಾಶ ಮೊಬೈಲ್
ಹಾಂ ಸರ್, ಇದೆ.
ಇಲ್ಲಿ ಅಲ್ಲ, ಇಲ್ಲಿ ಕೊಡಿ.
ಕೊಡು ಕೊಡು ಕೊಡ್ರಿ, ಅವ್ರ ಕೈ ಕೊಡತ್ಲ ಕೊಡತ್ಲ.
ಕೊಡ್ಲಾ?
ಅವ್ರು ಮಾಡ್ತಾರೆ ಕೊಡು.
ವಿಡಿಯೋ ಮಾಡ್ರಿ ನೀವು.
ಅದು ಪೆಂಡಿಗಳು
ಬರ್ರಿ ಮರೆ.
ದೂರ ಸುವಾಸ ಹಿಂದಕ್ಕೆ ಹಾಕ್ಬಿಡು.
ಕೊಡ್ರಿ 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 ಇಲ್ಲಿ ಕೊಡ್ರಿ. ಬಿಡ್ರಿ ನೀವು ಕೊಟ್ಟು ಕೊಟ್ಟ.
ನೀವಿತ್ಲ ಬರ್ರೋ.
ಸರಿ, ಇದು ವಾಸ್ ಬಾ. ಸರ್, ಇದು ವಾಸ್ ಬಾ.
ಪಟ್ಟಿ ಹೊಡ್ಸಲ್ಲ ಹೋಗ್ಲಿಪ್ಪ. ಅಷ್ಟೇ.
ಅಡ್ಡ ಬರ್ಬೇಡಿ, ಚೂರು ಒಂದು ಮೆಲ್ಲ ಮೆಲ್ಲ ಮೆಲ್ಲ.
ಆಯ್ತಾಯ್ತು.
ಹಾರ್ಟ್ ಮೈಯೆಲ್ಲ ಆಗಿರುತ್ತೆ ಒಂದು ಟೆನ್ಷನ್ ಜಾಗದಲ್ಲಿ, ಹೌದಾ?
ಏ, ಇಲ್ಲಿ ವಿಡಿಯೋ ಮಾಡ್ತಾರೆ, ಅಡ್ಡ ಆಗ್ಬೇಡಿ.
ಕೇಳಿದ್ರೆ ಕೊಡಿ.
ಈ ಕಡೆ ಈ ಕಡೆ ಬರ್ರಿ. ಇಲ್ಲ, ಗೊತ್ತಾಯ್ತು ಪಾಪ. ಏಯ್, ಬರಬ್ಬರಿ ಐತ್ ಕಣ.
ಹತ್ರ ಅಂತ ಹೋಗ್ರಿ.
ಅಲ್ಲ, ಅಲ್ಲ.
ಇವರು ಕ್ಯಾಮ್ರಾ ಹತ್ರ ಹೋಗ್ರಿ.
ನೀವು ಹತ್ರ ಹೋಗ್ಬೇಡ್ರಿ ಕಣ.
ಓಟು ಓಟು ಇಲ್ಲ. ಮುಸುಳಿ ಈಗ ಬಂತು ನೋಡು ಬರೀ.
ಸ್ವಲ್ಪ ದೂರ ದೂರ.
ನೋಡ್ದೆ ಎಂಟ್ರನ್ನ ಆರಾಮಾಗಿ
ಇದೇ ಒಂದು 8 ಅಡಿ ಇರ್ಬೋದು.
8 ಗಜ.
8 ಇರ್ಬೋದು. ಬಾರ ಪುಟ್ಟ, ಬಾರ ಬಾರ ಕಂದ.
ಬಾರ ನೋಡ್ರ
ಅಲ್ಲಿ ಹಸೆ ಬಾಕ್ಲಿ ಬಂದ್ಬಿಡ್ರಿ ಎಲ್ಲ ಫ್ರೀ.
ಎಲ್ಲ ಅಕ್ಷಯ ಹೋಗ್ಲಿ ಬರ್ರಿ.
ಇಟ್ಕೊಳ್ಳಿ ಇದು.
ಹಾಕ್ಬಿಡಿ ಸರ್.
ಜಾಗ ಬಿಡಿ.
ಸರ್ಕಲ್ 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 ಬರಲ್ಲ ಬರ.
ನಿಮಿಷ ಅದು. ಸರ್ಕಳಿ ಏನೋ ತಿಂದಿದೆ, ಹೆಗಣ ಹೆಗಣ ತಿಂದಿರ್ಬೋದು. ತಕೊಂಬ
ಹೆಗಣ ಹೆಗಣ ಹೆಗಣ.
ಅಲ್ಲ, ಹೆಗಣ ಇರುತ್ತೆ ಬಿಡ್ರಿ.
ನಿಮಿಷ, ಅದು ಟಾಯ್ಲೆಟ್ ಮಾಡುತ್ತೆ ಈಗ. ಯಾಕೆ ಮಾಡುತ್ತೆ ಟಾಯ್ಲೆಟ್ ಅಂದ್ರೆ ಅದು ಅದರಲ್ಲಿ ಲಿಕ್ವಿಡ್ ಬಿಡುತ್ತೆ, ಕೈ ಜಾರುತ್ತೆ. ಹೊಸ್ತ ಪರೆ ಬಿಟ್ಟಿದೆ.
ಬರೇ ಬಿಟ್ಟುತ್ತಾ?
ಒಂದು ಟೆಕ್ನಿಕಲ್ ಹಂಗೆ ಸುತ್ಕೊಳೋದು.
ಅಲ್ಲ.
ನಂದೊಂದು ಚೀಲ ಎತ್ಕೊಂಬರ್ರಿ.
ಎಲ್ಲೇ?
ಸರ್ಕೊಳ್ಳಿ, ಜಾಗ ಬಿಡಿ,
ಎಲ್ಲಿದೆ?
ಅಲ್ಲ ಅಲ್ಲ ಅಲ್ಲ, ಪೆಂಡಿ ಮೇಲೆ, ಪೆಂಡಿ ಮೇಲೆ.
ಜಾಗ ಬಿಡಿ ಅಲ್ಲಿ ಮುಂದೆ.
ಎಲ್ಲ ಸರ್ಕಲ್.
ಬರಲ್ಲ ದೂರ.
ಬೈಲಾಗ್ರ.
ದೂರ ದೂರ ಹೋಗಿ ದೂರ.
ಹುಡುಗರೆಲ್ಲ ಹಿಂದಕ್ಕಿರ. ಅಲ್ಲಿ ಇದಾವೆ, ಹುಷಾರು.
ಅಯ್ಯೋ, ನೀನ್ ಹಾಪ್ ಮಾಡು ಸಾಕು. ವಿಡಿಯೋ ಮಾಡಿದ್ಯಲ್ಲೋ.
15 ಒಳಗೆ.
15, 15ರ ಮೇಲೆ ಐತಂತೆ.
ದೂರ ಇರು. ಅದಕ್ಕೆ ಏನ್ ಬೇಕಾದ್ ಮಾಡ್ಕೊಳತ್ತೆ. ದೂರ ಇರು. ಹಾವುಗಳಲ್ಲಿ ಪೈಲ್ವಾನ್ ಇದ್ದಂಗಿದೆ. ಲೈಟ್ ಬಿಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂದೆ. ಹುಷಾರು ಹುಷಾರು, ಅಟ್ಕೊಂಬ.
ಸರ್, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ ಹೊಳಲೂರು ಗ್ರಾಮದಲ್ಲಿ ಹಿಂಗೆ ಪ್ರಭುಸ್ವಾಮಿ ಹಿತ್ಲ ಕಡೆ ದೇವಸ್ಥಾನ ಕ್ಲೀನ್ ಮಾಡ್ತಾ ಇದ್ವಿ.
ಹಾಂ
ಅವ್ರ ಹಿತ್ಲಲ್ಲಿ ಬಣವೆ ಹತ್ರ ಏನೋ ಸೌಂಡ್ ಆಗ್ತಿದೆ ಅಂತ ಹೇಳಿದ್ರು. ಭಾಳ ದನ ಕರಗಳಿದ್ದಾವೆ ಮತ್ತು ಮಕ್ಕಳು ಮರಿ ಎಲ್ಲ ಓಡಾಡೋ ಜಾಗ ಅವ್ರ ಹಿತ್ಲಲ್ಲಿ ಪ್ರತಿದಿನ. ಹಂಗಾಗಿ ನಾವು ಹಿಂಗೆ ಒಂದು ಹಾವು ಪಾಟನ್ನು ಎಳೆದ ಕೂಡಲೇ ಒಂದು ಹಾವು ಕಂಡು ಬಂತು. ಯಾವ ಅವತ್ತು ಏನು ಅಂತ ಡೌಟ್ ಇತ್ತು. ನಾವು ಫಾರೆಸ್ಟ್ ಸರ್ಗೆ ಫೋನ್ ಮಾಡಿದ್ವಿ, ಹೊಳಲೂರಲ್ಲೇ ರೀಸೆಂಟಾಗಿ ಬಂದಿದ್ದಾರೆ ಕೊಟ್ರೇಶ್ ಸರ್ ಅಂತೇಳಿ.
ತಾವು ಹೆಸರು?
ಅವ್ರಿಗೆ ಫೋನ್ ಮಾಡಿದ ಕೂಡಲೇ ಅವರು ಈಗ ಇಮ್ಮಿಡಿಯೇಟ್ಲಿ ಗಮನಕ್ಕೆ ತಗೊಂಡು ಕಿರಣ್ ಸರ್ ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರೆಸ್ಬಿಟ್ಟು ಈ ಹೆಬ್ಬಾವು ಅಂತಿದ್ದು ಅಂದರೆ ನಮಗೆ ಅವಾಗ ಗೊತ್ತಾಗಿರಲಿಲ್ಲ, ಈ ಕ್ಷಣಕ್ಕೆ ಗೊತ್ತಾಯಿತು ಹೆಬ್ಬಾವು ಅಂತ.
ಹಾಂ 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 ಮಾಡಿ ಹಾಂ ನೋಡಿ, ಇದು ಹೆಚ್ಚಾಗಿ ರಾತ್ರಿ ಸಂಚಾರ ತುಂಬ ಇರುತ್ತೆ. ಆ ಹಳ್ಳ, ನದಿಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ಕಲ್ಲಿನ ಪೊಟ್ರೆಗಳಾಗಿರ್ಬೋದು, ಪೊದೆಗಳಲ್ಲಾಗಿರ್ಬೋದು. ಹೆಚ್ಚಾಗಿ ಮನೆ ಸುತ್ತಮುತ್ತಲ ಈ ಹುಲ್ಲಿನ ಬಣ್ಣ ನೋಡಿ, ಇಲ್ಲಿ ಟಾಯ್ಲೆಟ್ ಮಾಡ್ತಾ ಇದೆಯಲ್ಲ, ಈ ಟಾಯ್ಲೆಟ್ ನೋಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಸುತ್ತಮುತ್ತಲ ಎಲ್ಲಾರ ಇದು ಟಾಯ್ಲೆಟ್ ಎಲ್ಲ ಮಾಡಿದ್ರೆ ಅಲ್ಲಿ ಒಂದು ಹೆಬ್ಬ ಓಡಾಡ್ತಿದೆ ಅಂತ ಸಂಚಾರ ಗೊತ್ತಾಗತ್ತೆ, ಹೌದಾ? ಇದು ಲೆಕ್ಕಾಚಾರ ಈಗ ಒಂದು 7 ಅಡಿ ಇದೆ ಅಲ್ಲ ಉದ್ದ ನಿಮಗೆ 7.5 ಅಂದರೆ 13 ಅಡಿ ತನಕ ಸಹ ಇಲ್ಲಿ ಸುತ್ತಮುತ್ತಲ ಒಂದು ಬ್ರೀಡಿಂಗ್ ಇದೆ ಅಂತ.
7.5 ಇದೆ.
ಅಂದರೆ ಇದು ನದಿಯಿಂದ ಎಲ್ಲ ಮಿಸ್ ಆಗಿ ಬಂದಿದೆ, ದಟ್ಟ ಕಾಡಾಗಿರ್ಬೋದು. ಈ ಥರ ಪರಿಸ್ಥಿತಿಯಲ್ಲಿ ಹಿಡಿದಿದ್ದಾರೆ. ನದಿ ಇದೆಯಾ? ಯಾವ ನದಿ ಅದು?
ತುಂಗಭದ್ರಾ ನದಿ.
ಓಕೆ, ಇದು ವಿಷರಹಿತ ಹಾವು, ರಾತ್ರಿ ಸಂಚಾರ ತುಂಬ ಇರುತ್ತೆ. ಗೊತ್ತಿಲ್ಲದೆ ಯಾರು ಹಿಡಿಬಿಡಿ. ಇಷ್ಟೊತ್ತನಕ ಅಲ್ಲಿ ವಿಡಿಯೋ ಮಾಡಿದ್ರು ತುಂಬ ಜನಕ್ಕೆ ಅಟ್ಯಾಕ್ ಮಾಡ್ತಿರೋದು ನೋಡಿದಿಲ್ಲ. ಹಂಗಾಗಿ ಪರಿಸ್ಥಿತಿ ಅದು ಹೊರಗಡೆ ಬಿಟ್ವಿ ಅಂತ ತಿಂದಿದೆ ಅಂತ ತಿಂದಾಗಿದೆ, ತಿಂದ ಮೇಲೆ ಜೀರ್ಣ ಆಗ್ತಾ ಇರೋದು. Thank you, ಒಳ್ಳೇದಾಗಲಿ. ಒಂದು 10 kg ಗಾತ್ರದ ಹೆಬ್ಬಾವಲ್ಲಿ ಎರಡು ಥರ ಬರುತ್ತೆ.
10 kg.
ರಾಕ್ ಪೈಥಾನ್ ಬರುತ್ತೆ, ಇನ್ನೊಂದು ಮಾಮೂಲಿ ಪೈಥಾನ್. ರಾಕ್ ಅಂತ ಸ್ವಲ್ಪ ಬ್ಲಾಕ್ ಕಲರ್ ಬಂದಿದೆ ನೋಡಿ, ಹೌದಾ?
ಹೌದೌದು,
ಇನ್ನೊಂದು ಮಾಮೂಲಿ ಬ್ರೌನ್ ಕಲರ್ ಬರುತ್ತೆ. ಒಂದೇ ಜಾತಿನ ಕಲರ್ ಚೇಂಜ್ ಇರುತ್ತೆ.
ಅದೇ ಅದೇ.
ಆ ಭಗವಂತ ನಿಮ್ಮೆಲ್ಲರೂ ಒಳ್ಳೇದು ಮಾಡಲಿ. ನಮ್ಮ ಗ್ರಾಮಸ್ಥರು ಮತ್ತು ಇಲ್ಲಿನ ಹಳ್ಳಿ ಜನ ಫಾರೆಸ್ಟ್ ಸೇರಿ ಹಿಡಿಸಿದ್ರೆ ಸಂಬಂಧಪಟ್ಟಂಗೆ ಕಾಡಿಗೆ ಬಿಡ್ತೀವಿ. ಸ್ನೇಕ ಶಿವಮೊಗ್ಗ
ತುಂಬ ನಿಮಗೂ ಸಹಿತ ನಮ್ಮ ಕೊಟ್ರೆ ಸರ್ ಅವ್ರಿಗೂ ಹಾಗೂ ನಿಮಗೆ ತುಂಬ ಧನ್ಯವಾದಗಳು.
ಅವ್ರು ಫೋನ್ ಮಾಡಿದ್ರು ಪಾಪ. ಹೌದು, ಓಕೆ, thank you, ಒಳ್ಳೇದಾಗಲಿ.
ಹಾಂ.
ಚೀಲ ಕೊಡಿ. ಇಲ್ಲಿಂದ ವಿಡಿಯೋ ಮಾಡ್ಕೊಂಡು ಹೋಗು. ದೂರದಲ್ಲಿ ದೂರದಲ್ಲೇ ಜೂಮ್ ಇದೆಲ್ಲ.
ಬರ್ರಿ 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 ನೋಡಿ.
ಬರ್ರಿ ಮುಟ್ಟವ್ರು ಬರ್ರಿ.
ಬೇಡ ಬೇಡ.
ಏನಾಗಲ್ಲ, ನೀವು ನೀವಿರಕ್ಕೆ ಭಾರ ಐತೆ.
ಸುತ್ತ ಬರ್ತೈತೆ.
ನಾನು ಹೇಳಿಲ್ಲ ಲೆಟರ್ ಕೊಡುತ್ತೆ ಅಂತ.
ಆ ಟೇಪ್ ಕೆಳಗೆ ಇಟ್ಬಿಡಿ ಹಂಗೆ.
ಅಣ್ಣ, ಏನೋ ತಿಂದೈತ ಇದು ಅಣ್ಣ?
ಸರ್, ಅದು ಯಾವ ಏನಾಗ್ತದೆ ಮಾತಾಡ್ಬಿಡಿ ಸರ್.
ಇಲ್ಲೇ ಇವ್ರ ಮನೆ ಬಿಟ್ಟು ಹೋಗ್ಬಿಡ್ರಿ ಅತ್ಲ ಸಾಕೆ ದೇವಸ್ಥಾನ.
ಮಾತಾಡ್ಬಿಡಿ ಸರ್, ವಿಡಿಯೋ ಮಾಡಿ ತಮಾಷೆ ಮಾಡಬೇಡಿ.
ಕೇಳಿ ಕೇಳಿ ಎಲ್ಲರೂ.
ಸೈಲೆಂಟ್.
ಆಫ್ ಮಾಡಿ.
ಒಂದು ನಿಮಿಷ.